ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಎಮ್. ಎನ್. ಕೃಷ್ಣ ರಾವ್ ಪಾರ್ಕ್ಗೆ ಬಂದಿದ್ದೇವೆ. ಬಸವನಗುಡಿ ಬೆಂಗಳೂರಿನಲ್ಲಿದೆ. ತುಂಬ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ. ಬನ್ನಿ ಪಾರ್ಕ್ನಲ್ಲಿಗೋಗಿ ಎಲ್ಲವನ್ನು ವೀಕ್ಷಿಸೋಣ. ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾವು 4 ಜನನು ಹೋಗಿದ್ವಿ ಪಾರ್ಕ್ ನೋಡೋಕ್ಕೆ. ನೋಡಿ, ನೋಡ್ಕೊಂಡು ಹೋಗ್ತಾ ಇದ್ದೀವಿ ಏನೇನಿದೆ ಅಂತ. ಇವರೆಲ್ಲ ಆವಾಗ ಚಿಕ್ಕ ಮಕ್ಕಳಲ್ಲೆಲ್ಲ ಬಂದು ಆಟ ಆಡಿ ನೋಡೋರೆ. ನಾನೇ ಇದು ಫಸ್ಟ್ ಟೈಮ್ ಬಂದಿರೋದು ಈ ಪಾರ್ಕಿಗೆ. ಇತ್ತಾಗಿಂದ ಈ ಪಾರ್ಕೆ ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಇವರು ಪಾರ್ಕಿಗೆ ಬಂದಿರೋದು. ಗಣೇಶ, ರಾಮಕೃಷ್ಣ, ಗೌರಿ ಇವರೆಲ್ಲ ಈ ಪಾರ್ಕೆಲ್ಲ ನೋಡೋರೆ. ಚಿಕ್ಕ ಹುಡುಗಿಯರಲ್ಲೇ ಬಂದು ಆಟ ಆಡಿ ಎಲ್ಲ ಮಾಡೋರೆ. ನನಗೆ ಮಾತ್ರ ಕರ್ಕೊಂಡೋಗಿಲ್ಲ. ನೋಡಿ, ಇದು ಆರ್ತಿ ಹೂವು ತುಂಬ ಚೆನ್ನಾಗಿದೆ ಅಲ್ಲ, ಕೆಂಪುದು. ಸೊ ಇಬ್ಬರು ಇಟ್ಕೊಂಡು ನಾನು ಗೌರಿ ಇಬ್ಬರು ಫೋಟೋ ತೆಗೆಸ್ಕೊಂಡ್ವಿ, ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿತ್ತು. ಕೆಂಪು ಮರ ತುಂಬ ಇತ್ತು. ಫೋಟೋಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಫೋಟೋ ಎಲ್ಲ ವೀಡಿಯೋ ಎಲ್ಲ ತೆಗೆಸ್ಕೊಂಡ್ವಿ. ನೋಡಿ, ಪಾರ್ಕ್ ಸುತ್ತಲೂ ಎಲ್ಲರೂ ವಾಕ್ ಮಾಡ್ತಾವ್ರೆ. ಸೊ ಪಾರ್ಕ್ ಪಕ್ಕನೇ ರಸ್ತೆ ಕೂಡ ಇದೆ, ಮೇನ್ ರೋಡು. ಅಲ್ಲೂ ಕೂಡ ಗಾಡಿಗಳೆಲ್ಲ ಓಡಾಡ್ತಿರ್ತವೆ. ಫುಟ್ಬಾಲ್ ಆಡೋರು ಮತ್ತು ಕ್ರಿಕೆಟ್ ಆಡೋರು, ವಾಲಿಬಾಲು, ಬಾಸ್ಕೆಟ್ ಬಾಲ್ ಆಡೋರೆಲ್ಲ ಇಲ್ಲಿ ಆಟಗಳು, ವಿವಿಧ ಬಗೆಯ ಆಟ ಎಲ್ಲ ಆಡ್ತಾರೆ. ನೋಡಿ, ಒಂದು ಕಡೆ ಕ್ರಿಕೆಟ್ ಆಡ್ತಾರೆ, ಒಂದು ಕಡೆ ಫುಟ್ಬಾಲ್ ಆಡ್ತಾರೆ. ದೊಡ್ಡ ದೊಡ್ಡ ಮರಗಳಿದೆ, ತುಂಬ ತಂಪಾದ ವಾತಾವರಣ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಬನ್ನಿ. ಮಕ್ಕಳಿಗೆ ಆಟ ಆಡೋದು, ಎಕ್ಸಸೈಸು ಎಲ್ಲ ಇದೆ. ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಮುಂದಕ್ಕೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಕೆಂಪು ಹೂವು ಆರ್ತಿದ್ದು. ನಾನು ಗೌರಿ ಇಬ್ಬರು ಫೋಟೋ ತೆಗೆಸ್ಕೊಂಡ್ವಿ. ಸೊ ಸೂರ್ಯ ಮುಳುಗೋದು ನೋಡಿ, ಮರದ ಮಧ್ಯೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸುಮಾರು ಸಂಜೆ 5 ಗಂಟೆ ಆಗಿದೆ, 5, 5:30 ಆಗಿದೆ ಸುಮಾರು. ಸುತ್ತಲೂ ಹಚ್ಚ ಹಸಿರಾಗಿದೆ ಗಿಡ ಮರಗಳೆಲ್ಲ. ಈಗ ಗಣೇಶ, ರಾಮಕೃಷ್ಣ ಅವರಿಬ್ಬರು ನೋಡಿ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊತಾವ್ರೆ. ಬನ್ನಿ ಮುಂದೆ ಏನೇನಿದೆ ಅವೆಲ್ಲ ನೋಡ್ಕೊಂಡು ಹೋಗೋಣ. ನೋಡಿ, ಎಲ್ಲ ನೋಡ್ತಾವ್ರೆ ನಿಂತ್ಕೊಂಡು, ನಾವು ಚಿಕ್ಕ ವಯಸ್ಸಲ್ಲಿ ಹೆಂಗಿತ್ತು, ಈಗ ಹೆಂಗಿದೆ ಅಂತ. ಸೊ ನಾವು 4 ಜನನೂ ಬಂದಿರುತ್ತೆ. ಸೆಲ್ಫಿ ವಿಡಿಯೋ ಹಾಗೂ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಸೊ ಈ ಪಾರ್ಕಿಗೆ ಬಂದಿದ್ದೀವಿ ಅಂತ. ಬನ್ನಿ ಈಗ ಮುಂದಕ್ಕೆ ಏನೇನಿದೆ ಅಂತ ಎಲ್ಲ ನೋಡ್ಕೊಂಡು ಹೋಗೋಣ.
ನೋಡಿ, ಎಲ್ಲ ಆಟ ಆಡೋರೆಲ್ಲ ಆಡ್ತಾವ್ರೆ. ನೋಡಿ, ಈ ಕಡೆಯೂ ರಸ್ತೆ ಇದೆ, ಒಂದು 3-4 ಕಡೆ ರಸ್ತೆ ಇದೆ ಪಾರ್ಕಿಗೆ ಎಂಟ್ರಿಗೆ. ಸೊ ಬೆಳಗ್ಗೆ ತೆಗೆದ್ರೆ ರಾತ್ರಿ 8:30 ತನಕ ಓಪನ್ ಇರುತ್ತೆ. ಯಾವ ಟೈಮಲ್ಲಿ ಬೇಕಾದ್ರೂ ಬಂದು ವಾಕಿಂಗು ಮಾಡ್ಬೋದು, ಟೈಮ್ ಪಾಸ್ ಮಾಡ್ಬೋದು, ಮತ್ತು ಆಟಗಳು ಆಡ್ಬೋದು. ತುಂಬ ಚೆನ್ನಾಗಿರ್ತದೆ, ಮಕ್ಳಿಗೂ ಕೂಡ ತುಂಬಾ ಚೆನ್ನಾಗಿರುತ್ತದೆ. ಸೊ ಫ್ಯಾಮಿಲಿ ಜೊತೆ ಬನ್ನಿ, ಮಕ್ಕಳು ಆಡೋದು ಕೂಡ ಇದೆ. ಬನ್ನಿ ಈಗ ಮುಂದಕ್ಕೆ ಹೋಗೋಣ. ನೋಡಿ, ಸುತ್ತಲೂ ಗಿಡ ಮರಗಳು, ಅಲ್ಲಲ್ಲಿ ಕುತ್ಕೊಂಡು ರೆಸ್ಟ್ ಮಾಡೋಕ್ಕೆ ಬೆಂಚ್ ಕೂಡ ಹಾಕಿರ್ತಾರೆ ಕಲ್ಲಿಂದು. ಕವಿಗಳದ್ದು ಕೂಡ ಬೋರ್ಡ್ ಹಾಕಿದ್ದಾರೆ. ನಾನು ಗೌರಿ, ನಾನು ರಾಮಕೃಷ್ಣ ಮೂವರು ಕುತ್ಕೊಂಡು ರೆಸ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಸೊ ಗಣೇಶ ಕೂಡ ರೆಸ್ಟ್ ಮಾಡ್ತಾನೆ ಎದುರುಗಡೆ ಕುಂತ್ಕೊಂಡು. ನೋಡಿ, ವಾಕ್ ಮಾಡೋರೆಲ್ಲ ವಾಕ್ ಮಾಡ್ತಿದ್ದಾರೆ. ಒಂದು ಪ್ರಶಾಂತವಾದ ವಾತಾವರಣ ಇದೆ, ತಂಪಾಗಿದೆ. ಈಗ ಗಣೇಶ ಕೂಡ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ದ. ಗಿಡ ಮರಗಳು ನೋಡೋಕ್ಕೆ ಒಂಥರ ಚಂದವಾಗಿರುತ್ತಲ್ಲ. ಸೊ ಗಿಡ ಮರ ಇರುತ್ತಾ ವಾಕ್ ಮಾಡಿದ್ರೆ ಒಳ್ಳೆ ಗಾಳಿ ಸಿಗುತ್ತದೆ, ದೇಹದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಎಲ್ಲರೂ ವಾಕ್ ಮಾಡ್ತಿದ್ದಾರೆ. ನೀವು ಎಂದಾದರೂ ಈ Krishna park, MN Rao Krishna park ಬಂದಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಸೂರ್ಯಾಸ್ತಮಾನ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪ್ರತಿಮೆಯನ್ನು ಇಲ್ಲಿಟ್ಟಿದ್ದಾರೆ. ಶತಾಯುಷಿ ಶಿವಕುಮಾರ ಸ್ವಾಮೀಜಿಯವರು. ಸೊ ನಾನು ಗೌರಿ ವಿಡಿಯೋ ಹಾಗೂ ಫೋಟೋ ತೆಗೆಸ್ಕೊಂಡ. ಸೊ ಎದುರುಗಡೆ ಶಿವಕುಮಾರ ಸ್ವಾಮಿಯವರ ಇದು ಕ್ರೀಡಾಂಗಣ ಕೂಡ ಇದೆ. ಇಲ್ಲೂ ಕೂಡ ಆಟಗಳೆಲ್ಲ ಆಡ್ತಾರೆ. ಸೊ ಬನ್ನಿ ಮುಂದಕ್ಕೆ ಹೋಗೋಣ. ಮುಂದೆ ಇನ್ನೂ ಏನೇನಿದೆ ಎಲ್ಲ ವೀಕ್ಷಿಸೋಣ. ಈ ಪಾರ್ಕ್ ಹೇಗಿದೆ, ಇದು ಪಾರ್ಕ್ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತಿದೆ ದಯವಿಟ್ಟು ತಿಳಿಸಿ. ನೋಡಿ, ಮಕ್ಕಳೆಲ್ಲ ಇಲ್ಲಿ ಸ್ಕೇಟಿಂಗ್ ಆಡ್ತಾ ಇದ್ದಾರೆ.
ಮಕ್ಕಳು ಸ್ಕೇಟಿಂಗ್ ಆಗೋದು ಕೂಡ ಚೆನ್ನಾಗಿದೆ ನೋಡಿ. ಇಲ್ಲಿ ಕೂಡ ನೈಸಾಗಿದೆ ರಸ್ತೆ. ಮಕ್ಕಳು ಸ್ಕೇಟಿಂಗ್ಗೆ ಅಂತಲೇ ಮಾಡಿದ್ದಾರೆ. ಎಲ್ಲ ಮಕ್ಕಳು ಟ್ರೈನಿಂಗ್ ತಗೋತಾರೆ, ದೊಡ್ಡವರು ಕೂಡ ಕೂತಿದ್ದಾರೆ. ಸೊ ಈ ಪಾರ್ಕಿಗೆ ಒಂದು 4-5 ಕಡೆ ಎಂಟ್ರಿ ಇದೆ, ಆ ಕಡೆ ಕೂಡ ಎಂಟ್ರಿ ಇದೆ. ನೋಡಿ, ಕೆಂಪು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಸುತ್ತಮುತ್ತ ಏನಿದೆ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈ ಪಾರ್ಕಲ್ಲಿ ಶ್ರೀ ರೇಣುಕಾಂಬ ಎಲ್ಲಮ್ಮನ ತಾಯಿ ದೇವಸ್ಥಾನ ಕೂಡ ಇದೆ, ತುಂಬ ಚೆನ್ನಾಗಿದೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕೂಡ ಈ ಪಾರ್ಕಿಗೆ ಬಂದಾಗ ಆ ತಾಯಿ ದೇವಸ್ಥಾನಕ್ಕೆ ಹೋಗಿ ಆ ತಾಯಿ ಆಶೀರ್ವಾದ ಪಡೆದುಕೊಳ್ಳಿ. ತುಂಬ ಚೆನ್ನಾಗಿದೆ. ಪಾರ್ಕ್ ಪಕ್ಕದಲ್ಲೇ ಇದೆ ನೋಡಿ. ಇಲ್ಲಿ ಮಂಟಪ ಇದೆ. ಸೊ ಇಲ್ಲೂ ಕೂಡ ವಿಡಿಯೋ ಮಾಡಿಕೊಂಡು ನೋಡಿ, ನಾನು, ಗೌರಿ, ರಾಮಕೃಷ್ಣ ನಾವೆಲ್ಲ ಕುತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ದೋ ಇಲ್ಲಿ. ಸೊ ಪಾರ್ಕೆಲ್ಲ ಹೇಗಿದೆ ಅಂತ ನೋಡ್ತಾ ಇದ್ದೀವಿ, ಮಾತಾಡ್ಕೊಂಡು ಕೂತಿದ್ದೀವಿ. ಸೊ ಈಗ ಮುಂದೆ ಇನ್ನೇನಿದೆ ಅಂತ ನೋಡ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಮಕ್ಕಳು ಆಟ ಆಡೋದೆಲ್ಲ ಇಟ್ಟಿದ್ದಾರೆ. ಸೊ ನಾವು ಕೂಡ ಅಲ್ಲಿ ಹೋಗಿದ್ವಿ, ಏನೇನು ಆಟ ಇದೆ ಅಂತ ನೋಡೋಕ್ಕೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಮಕ್ಕಳು ಜೊತೆ ಬನ್ನಿ. ಸೊ ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಜಾರೆ ಬಂಡೆ, ಜೋಕಾಲಿ, ವಿವಿಧ ಬಗೆಯ ಆಟಗಳೆಲ್ಲ ಇದೆ. ನಾನು ಗೌರಿ ಇಬ್ಬರು ಜೋಕಾಲಿ ಆಡಿದ್ವಿ. ನಿಮಗೆಲ್ಲ ಯಾರ್ಯಾರಿಗೆ ಜೋಕಾಲಿ ಅಂದರೆ ತುಂಬ ಇಷ್ಟ, ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದೊಡ್ಡವ್ರಿಗೆ ಎಕ್ಸಸೈಸ್ ಮಾಡೋದು ಕೂಡ ಹಾಕಿದ್ದಾರೆ.
ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೆ, ಇಬ್ಬರು ಜೋಕಾಲಿ ಆಡ್ಕೊಂಡು. ನೋಡಿ, ವಿವಿಧ ಬಗೆಯ ಆಟದ್ದೆಲ್ಲ ಇದೆ. ನೋಡಿ, ಪುಟ್ಟ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ನೋಡಿ, ಬಾಸ್ಕೆಟ್ ಬಾಲ್ ಆಡೋದು ಕೂಡ ಇದೆ. ಸೊ ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching.